ಅಂಕೋಲಾ ತಾಲೂಕಿನ ಹಟ್ಟಿಕೇರಿಯ ಶ್ರೀ ಸನ್ಯಾಸಿ ದೇವ ಗೆಳೆಯರ ಬಳಗದಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಹಟ್ಟಿಕೇರಿಯಲ್ಲಿ ನಡೆದ ಕೆಸರುಗದ್ದೆ ವಾಲಿಬಾಲ್ ಮತ್ತು ಹಗ್ಗ ಜಗ್ಗಾಟ ಪಂದ್ಯಾವಳಿ ಸಾರ್ವಜನಿಕರನ್ನ ರಂಜಿಸಿತು.
ಅಂಕೋಲಾದ ಹಟ್ಟಿಕೇರಿಯಲ್ಲಿ ಕೆಸರುಗದ್ದೆ ಗ್ರಾಮೀಣ ಕ್ರೀಡೆಗೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಗೆಳೆಯರ ಬಳಗದಿಂದ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪಂದ್ಯಾವಳಿಯನ್ನು ಅವರ್ಸಾ ಗ್ರಾಮ ಪಂಚಾಯತ್ ಸದಸ್ಯ ಅನಂತ್ ಭಟ್, ಉದ್ಯಮಿ ಮಂಜುನಾಥ್ ಕೆ ನಾಯ್ಕ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಗಣೇಶ್ ಸೋಮಾನಾಯ್ಕ್, ಗಜು ನಾಯ್ಕ್, ಅಕ್ಷಯ್ ಅವರ್ಸೇರ್ ಉಪಸ್ಥಿತರಿದ್ದರು. ಕೆಸರುಗದ್ದೆ ವಾಲಿಬಾಲ್ ಪಂದ್ಯಾವಳಿಯನ್ನು ವೀಕ್ಷಿಸಲು ಸಾವಿರಾರು ಜನರು ನೆರೆದಿದ್ದು ಹಗ್ಗಜಗ್ಗಾಟ ರೋಚಕವಾಗಿತ್ತು. ಕೊನೆಯಲ್ಲಿ ಹಗ್ಗಜಗ್ಗಾಟ ಫೈನಲ್ ಪಂದ್ಯವನ್ನು ಸನ್ಯಾಸಿ ದೇವ ತಂಡ ಗೆದ್ದು ಬೀಗಿದರೆ, ವಾಲಿಬಾಲ್ ಫೈನಲ್ ಪಂದ್ಯವನ್ನು ಭೂದೇವಿ ತಂಡ ಗೆದ್ದುಕೊಂಡಿತು. ಸಮಾರೋಪ ಸಮಾರಂಭದಲ್ಲಿ ಗಣ್ಯರು ವಿಜೇತ ತಂಡಕ್ಕೆ ಬಹುಮಾನ ಮತ್ತು ಟ್ರೋಫಿ ವಿತರಿಸಿತು. ಕಾರ್ಯಕ್ರಮದಲ್ಲಿ ಪ್ರಮುಖರಾದ ರಾಜೇಶ್ ನಾಯ್ಕ್, ರವೀಶ್ ನಾಯ್ಕ್, ಸಂತೋಷ್ ನಾಯ್ಕ್, ಸೂರಜ್ ನಾಯ್ಕ್, ದಿನೇಶ್ ನಾಯ್ಕ್, ರಾಜೇಶ್ ಹೀರಾ ನಾಯ್ಕ್, ಡಾಕ್ಟರ್ ನಾಗರಾಜ್ ಬಿ ನಾಯ್ಕ್, ಸುಜೇತ್ ನಾಯ್ಕ್ ಸೇರಿ ಪ್ರಮುಖರು ಉಪಸ್ಥಿತರಿದ್ದರು.
ನಿರೀಕ್ಷೆ ನ್ಯಾಸಿದೇವ ಈ ಮಧ್ಯೆ ಎರಡು ಅಂಕದ ಹಿನ್ನಡೆಯಲ್ಲಿದೆ. ಪ್ರಥಮ ಸೆಮಿಫೈನಲ್ ಪಂದ್ಯ ಶ್ರೀ ಭೂದೇವಿ ಟ್ವೆಂಟಿ ಟೂ ಬಿ ಹಾಗೂ ಕಾನ್ವೀರ್ ಬೆಲಕಿರಿ ಎ. ಹನ್ನೆರಡು ಐದು ಅಂಕದ ಮುನ್ನಡೆಯಲ್ಲಿ ಮಹಾದೇವ್ ಬಾಯ್ಸ್. ಅಂಕದ ನಿರೀಕ್ಷೆಯಲ್ಲಿ ಕಾನ್ವೀರ್ ಬೆಲಕಿರಿ. ಅಂಕ ಬರ್ತಾ ಇದೆ. ಎರಡು ಅಂಕದ ಹಿನ್ನಡೆಯಲ್ಲಿ. ಉತ್ತಮ ಸೇವೆ. ಪುನಃ ಅಂಕದ ನಿರೀಕ್ಷೆಯಲ್ಲಿ ನಾಲ್ಕು ಐದು, ಫೋರ್ ಫೈವ್. ಸಮಬಲದ ನಿರೀಕ್ಷೆಯಲ್ಲಿ ನಾಗದೇವತಾ ಬಾಯ್ಸ್. ನಾಲ್ಕು ಐದರಲ್ಲಿ ಪಂದ್ಯ ನಡೀತಾ ಇದೆ. ಉತ್ತಮ ಪಂದ್ಯ. ಈ ಬಾರಿ ವೈಫಲ್ಯತೆ. ಪುನಃ ಎರಡು ಅಂಕದ ಮುನ್ನಡೆ. ಆರು ನಾಲ್ಕು, ಟೂ ಪಾಯಿಂಟ್ ಲೀಡ್ ಸನ್ಯಾಸಿ ದೇವ ಬಿ. ಉತ್ತಮ ಸೇವೆ. ಇನ್ನೊಂದು ಅಂಕ ಈ ಬಾರಿ ಐದು ಆರರಲ್ಲಿ, five six. Court change, seven five. ಅಂಕ ಸನ್ಯಾಸಿ ದೇವ ತಂಡಕ್ಕೆ ಏಳು ಹತ್ತು.
ಹಾಂ, ವಿನ್ ಆದ್ರಾ? ಒಂಚೂರು ಬಿಡಿ.
ಮುಂದಿನ ಪಂದ್ಯ ಕಾನ್ವೀರ್ ಬೆಲಕಿರಿ ಬಿ ಹಾಗೂ ಮಹಾದೇವ್ ಬಾಯ್ಸ್ ಎ.
ಒಂಚೂರು.
ಟಾಸ್ಗಾಗಿ ಬಂದು ಅಂಕಣದಲ್ಲಿ ಉಪಸ್ಥಿತರಿರತಕ್ಕದ್ದು. ಇದೀಗ ಇಲ್ಲಿ ಹಗ್ಗ ಜಗ್ಗಾಟ. ಮೊದಲ ಹಂತದಲ್ಲಿ ಚಿನ್ನ ಬಾಯ್ಸ್ ಮೊದಲ ಖಾತೆಯನ್ನು ತೆರೆದಿದೆ. ಒಂದೊಂದು ಅಂಕವನ್ನು ಪಡೆದಲ್ಲಿ ಜಯಶಾಲಿ. ನೈಸ್.
ಹೇಳಿ ಹೇಳಿ ಹೇಳಿ. ಐಲಂ ಬೈಸ ಐರ್ಸ, ಇನ್ನು ಹೇಳಿ ಐರ್ಸ, ಮತ್ತೆ ಹೇಳಿ.
Canara plus news, Ankola.